ಟ್ರಾಫಿಕ್ ರೂಲ್ಸ್ದು ಇಂಪ್ಲಿಮೆಂಟೇಷನ್ ಪೊಲೀಸ್ದು ಕೆಲಸ ಇದೆ ಬಟ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು ಅದು ಪಬ್ಲಿಕ್ದು ಕೂಡ ಜವಾಬ್ದಾರಿ ಇದೆ ಪಬ್ಲಿಕ್ಕದ್ದು ಕೂಡ ಈ ಥರ ಒಂದು ಇಂಟೆನ್ಷನ್ ಇರಬೇಕು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಥರ ಒಂದು ರೂಲ್ಸ್ ಫಾಲೋ ಮಾಡಬೇಕು ಈ ಥರ ಮೈಂಡ್ಸೆಟ್ ಇರಬೇಕು ಆ ವಿಚಾರ ಬಗ್ಗೆ ಕೂಡ ನಾವು ಕೆಲಸ ಮಾಡ್ತಾಯಿದ್ದೀವಿ ಡೆಫಿನೆಟ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಬಟ್ ಎಲ್ಲರ ಜೊತೆ ಅದು ವಿಚಾರ ಇದೆ ಕೀ ನೋಡಿ ಪೊಲೀಸ್ಗೆ ಕೂಡ ಸಹಕಾರ ಬೇಕು ಟ್ರಾಫಿಕ್ ಇಂಪ್ಲಿಮೆಂಟೇಷನ್ಗೆ ಸುಮಾರು ಜನ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ವಿಲಿ ವಗರಾ ಮಾಡ್ತಾರೆ ಆ ಕಾರಣ ಪಬ್ ಪಬ್ಲಿಕ್ಗೆ ತೊಂದರೆ ಆಗ್ತದೆ ಅಥವಾ ಆಕ್ಸಿಡೆಂಟ್ಸ್ ವಗರಹಾರ ಆಗ್ತದೆ ಸೊ ಪಬ್ಲಿಕ್ ಎಲ್ಲ ರೂಲ್ಸ್ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ಆಟೋಮೆಟಿಕ್ಲಿ ಟ್ರಾಫಿಕ್ದು ಸಮಸ್ಯೆ ಸಾಲ್ವ್ ಆಗುತ್ತೆ ಸೊ ನಮ್ಮ ಸಿಬ್ಬಂದಿ ಆಫೀಸರ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೊತೆಗೆ ಪಬ್ಲಿಕ್ದು ಸಹಕಾರ ಸಿಗುತ್ತೆ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ ನೋಡಿ ಟೋಟಲ್ ಟೆನ್ ಸೈಲೆನ್ಸರ್ಸ್ ಇದೆ ಇದು ಲಾಸ್ಟ್ ಟೈಮ್ ಕೂಡ ನಾವು ಮೋರ್ ದನ್ ಹಂಡ್ರೆಡ್ ಸೈಲೆನ್ಸರ್ಸ್ ಮಾಡಿದ್ದೀವಿ ಈ ಸೈಲೆನ್ಸರ್ಸ್ ಕಾರ್ದು ಸೈಲೆನ್ಸರ್ಸ್ ಕೂಡ ಇದೆ ಮತ್ತೆ ಬೈಕ್ ದು ಸೈಲೆನ್ಸರ್ಸ್ ಕೂಡ ಇದೆ ಕಾರಲ್ಲಿ ಕೂಡ ಮಾಡಿಫೈಡ್ ಸೈಲೆನ್ಸರ್ಸ್ ಹಾಕಿ ಗನ್ ತರ ಸೌಂಡ್ ಮಾಡ್ತಾ ಇದ್ದಾರೆ ಪಟಾಕಿ ತರ ಸೌಂಡ್ ಮಾಡ್ತಾ ಇದ್ದಾರೆ ಈ ತರ ಟ್ರೈ ಮಾಡ್ತಾ ಇದ್ದಾರೆ ಮತ್ತೆ ದೊಡ್ಡದು ದೊಡ್ಡದು ಕಂಪನೀಸ್ ಮಾಡಿಫೈಡ್ ಸೈಲೆನ್ಸರ್ಸ್ ಕೂಡ ಇದೆ ಮೋರ್ ದೆನ್ ಫಿಫ್ಟಿ ತೌಸಂಡ್ ಸಿಕ್ಸ್ಟಿ ತೌಸಂಡ್ ಒನ್ ಲ್ಯಾಕ್ ವೆಲ್ಯೂ ಈ ಥರದ್ದು ಸೈಲೆನ್ಸಸ್ ಕೂಡ ಇದೆ ಅವ್ರ ಮೇಲೆ ನಾವು ಕಠಿಣ ಕ್ರಮ ತಗೊಂಡಿದ್ದೀವಿ ಅವ್ರ ಮೇಲೆ ಫೈನ್ ಕೂಡ ಹಾಕಿದೀವಿ ಮತ್ತೆ ಇದನ್ನು ಕೂಡ ಸೀಸ್ ಮಾಡಿದೀವಿ ಆಲ್ರೆಡಿ ಇದು ಆಗಿದೆ ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಬ್ಲಾಕ್ ಫಿಲ್ಮ್ ವಗೇರಾ ಗಾಡಿಯಲ್ಲಿ ಹಾಕ್ತಾರೆ ಅವರ ಮೇಲೆ ಮತ್ತೆ ಇ ಡಿ ಲೈಟ್ಸ್ ಎಕ್ಸ್ಟ್ರಾ ಯಾರು ಹಾಕ್ತಾರೆ ಆಫ್ಟರ್ ಫ್ಯಾಕ್ಟ್ರಿ ಮಾಡಿಫಿಕೇಶನ್ಸ್ ಮಾಡ್ತಾರೆ ಅದನ್ನು ಎಲ್ಲರ ಮೇಲೆ ನಾವು ಕಠಿಣ ಕ್ರಮ ಕಂಟಿನ್ಯೂ ಮಾಡ್ತೀವಿ ರೋಡ್ ರೋಲರಿಂದ ಲಾಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಹಿಂದೆ ಕೂಡ ನಾವು ಮಾಡಿದ್ದೀವಿ ಇದೇ ಪ್ಲೇಸಲ್ಲಿ ಇದನ್ನು ಮತ್ತೆ ಕಂಟಿನ್ಯೂ ಮಾಡಿಕೊಂಡು ಇವತ್ತು ಕೂಡ ನಾವು ಈ ಥರ ಮಾಡಿದ್ದೀವಿ ನಮ್ಮ ಟ್ರಾಫಿಕ್ ಸ್ಟೇಷನ್ದವರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ನಮ್ಮಲ್ಲಿ ನಂದಿ ಎಲ್ಸ್ ಇದೆಯಾ ಈಶಾ ಫೌಂಡೇಶನ್ ಇದೆಯಾ ಈ ಕಾರಣ ಬಗ್ಗೆ ಟ್ರಾಫಿಕ್ ಸ್ವಲ್ಪ ಜಾಸ್ತಿ ಆಗಿದೆ ಬಟ್ ಸರಿಯಾಗಿ ಥರ ಮೇಂಟೈನ್ ಮಾಡ್ತಾ ಇದ್ದಾರೆ ಮತ್ತು ಬ್ಲ್ಯಾಕ್ ಫಿಲ್ಮ್ ಆಗಲಿ ಮಾಡಿಫೈಡ್ ಸೈಲೆನ್ಸರ್ ಆಗಲಿ ಇವರ ಮೇಲೆ ರೇಸ್ ಡ್ರೈವಿಂಗ್ ಆಗಲಿ ವೀಲಿಂಗ್ ಆಗಲಿ ಇವರ ಮೇಲೆ ಕಠಿಣ ಕ್ರಮ ತಗೊಳ್ತಾ ಇದ್ದಾರೆ ಈ ವರ್ಷ ಆಲ್ರೆಡಿ ಆರು ತಿಂಗಳು ಅಲ್ಲಿ ಹತ್ತು ಸಾವಿರ ಕೇಸಸ್ ಆಲ್ರೆಡಿ ರೆಜಿಸ್ಟರ್ ಮಾಡ್ಕೊಂಡಿದ್ದಾರೆ ಟ್ರಾಫಿಕ್ದು ಮತ್ತು ಫಿಫ್ಟಿ ಲ್ಯಾಕ್ಸ್ ಅರೌಂಡ್ ಫಿಫ್ಟಿ ಲ್ಯಾಕ್ಸ್ದು ಫೈನ್ ಆಲ್ರೆಡಿ ಕಲೆಕ್ಷನ್ ಆಗಿದೆ ಟ್ರಾಫಿಕ್ದು ಸೊ ಅದೇ ಥರ ಕಂಟಿನ್ಯೂ ಮಾಡ್ತೀವಿ ಮತ್ತು ಪಬ್ಲಿಕ್ದು ಕೂಡ ನಮಗೆ ಸಹಕಾರ ಬೇಕು ಪಬ್ಲಿಕ್ಕಿಂದ ಕೂಡ ಅದೇ ರಿಕ್ವೆಸ್ಟ್ ಇದೆ ಈ ಎಲ್ಲರೂ ಟ್ರಾಫಿಕ್ ರೂಲ್ಸ್ಗೆ ದಯವಿಟ್ಟು ಫಾಲೋ ಮಾಡಿ ಸೊ ಎಲ್ಲ ಆಕ್ಸಿಡೆಂಟ್ಸ್ ವೆಗರ ಏನ್ ಜಾಸ್ತಿ ಆಗ್ತಾ ಇದೆ ಅದು ಕೂಡ ಕಂಟ್ರೋಲ್ ಮಾಡಕ್ಕೆ ಆಗುತ್ತೆ